ನೀರು ಬರ್ತಾ ಇದೆ. ಇದೇ ಹಾಕೋಬೇಕಷ್ಟೇ, ಮತ್ತೇನ್ ಮಾಡೋದು?
ಶಾಸಕರ ದೌರ್ಜನ್ಯ ಈ ತರ ಆಗಿದೆ. ನೇರ ಕಾರಣ ಶಾಸಕರೇ. ಈ ತಗಡು ಹೋಟ್ಲ್ ಮೇಲೆ ಬರ್ದಿದಾರಲ್ಲ, ತಗಡು ಶಾಸಕರ ಮಗ. ಇದೇ ತರ ತಟ್ಟೆ ತಟ್ಟೆ ಅವರಿಗೆ.
ಇವರಿಂದ ಸಮಸ್ಯೆ ಇದೆ ಅಂತೇಳಿ ಇವರೇನು ಕೋರ್ಟಿ, ಇವ್ರ ಮೇಲೆ ಯಾರು ಕೋರ್ಟಿಗೆ ಹೋಗಿರಲಿಲ್ಲ, ಇವರು ಕೋರ್ಟಿಗೆ ಹೋಗಿಲ್ಲ, ಇವರು ಕೂಡ ಕೋರ್ಟಿಗೆ ಹೋಗಿಲ್ಲ. ನಮ್ಗೆ ಜಾಗ ಮಾಡಿಕೊಡಿ ಅಂತೇಳಿ ಕೋರ್ಟಿಗೆ ಇವರೇನು ಕೇಳಿರಲಿಲ್ಲ.
50 ರೂಪಾಯಿ ಕೊಡ್ತಾಯಿದ್ದೆ. ಹೌದು, ಈಗ 50 ಇವತ್ತು ನಿನ್ನೆವರೆಗೂ ಕೊಟ್ಟಿದೆ.
ಶೃಂಗೇರಿ ಪಟ್ಟಣದ ಗಾಂಧಿ ಮೈದಾನದಲ್ಲಿನ ಪರವಾನಗಿ ರಹಿತ ವ್ಯಾಪಾರ ಮಳಿಗೆಗಳನ್ನು ಇಂದು ಬಿಗಿ ಪೊಲೀಸ್ ಭದ್ರತೆಯೊಂದಿಗೆ ತೆರವು ಕಾರ್ಯಾಚರಣೆ ನಡೆಸಲಾಯಿತು. ತುಂಗಾ ನದಿ ದಂಡೆಯ ಮೇಲಿರುವ ಅಂಗಡಿಗಳನ್ನು ತೆರವುಗೊಳಿಸಬೇಕು, ಅದು ಹೊಳೆ ಖರಾಬು ಜಾಗಕ್ಕೆ ಸೇರಿದ್ದು ಅಂತ ಹಲವು ವರ್ಷಗಳ ಹಿಂದೆ ದೂರು ದಾಖಲಾಗಿತ್ತು. ಆದರೆ ಅಂಗಡಿ ಮಾಲೀಕರು ತಾವು ಸ್ವಚ್ಛತಾ ಶುಲ್ಕ ಪಾವತಿಸುತ್ತಿದ್ದು ಅದನ್ನ ನೆಲಬಾಡಿಗೆ ಎಂದು ಪರಿಗಣಿಸುವಂತೆ ಅಪೀಲು ಸಲ್ಲಿಸಿದ್ರು. ಪ್ರಸ್ತುತ ಗಾಂಧಿ ಮೈದಾನದಲ್ಲಿನ ಉಳಿದ ಅಂಗಡಿಗಳ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ನಲ್ಲಿ ತೆರವು ಮಾಡದಂತೆ ಅಂಗಡಿಗಳ ಮಾಲೀಕರು ಸ್ಟೇ ತಂದಿದ್ದಾರೆ. ಆದರೆ ಕೋರ್ಟ್ ಸ್ಟೇ ಇರದ 9 ಅಂಗಡಿಗಳನ್ನ ನೋಟಿಸ್ ನೀಡಿ ಪಟ್ಟಣ ಪಂಚಾಯಿತಿಯಿಂದ ಬಿಗಿ ಪೊಲೀಸ್ ಭದ್ರತೆಯೊಂದಿಗೆ ಇಂದು ತೆರವು ಕಾರ್ಯಾಚರಣೆ ನಡೆಸಿದ್ದು, ಹತ್ತಾರು ವರ್ಷಗಳಿಂದ ಜೀವನೋಪಾಯಕ್ಕಾಗಿ ವ್ಯಾಪಾರ ವಹಿವಾಟು ನಡೆಸಿಕೊಂಡು ಬರ್ತಿದ್ದ ಅಂಗಡಿ ಮುಂಗಟ್ಟಿನ ಮಾಲೀಕರು ಕಣ್ಣೀರು ಹಾಕಿದ್ದಾರೆ.
ತೆಗೆದುಕೊಂಡು ಇದು ಮಾಡ್ತದೆ. ಏನೋ ಕಷ್ಟನೋ ಸುಖನೋ ನಡ್ಕೊಂಡು ಹೋಗ್ತದೆ, ಅದಕ್ಕೂ ಎಲ್ಲ.
ಹಾಂ, ಎಂತ ಮಾಡೋದು ಇಲ್ಲ, ಇದ್ದದ್ದು ಇದು ಮಾಡಿಬಿಟ್ಟಿದ್ದಾರೆ ಈಗ.
ನೀವು ಏನು ಮಾಡ್ಕೋತೀರಿ ಮುಂದೆ? ಏನು ಮಾಡ್ಬೇಕು?
ಇವತ್ತು ಎಷ್ಟಂದರೆ ನಮಗೆ ಮಾಡೆಲ್ಲ ಜಖಮಾಗಿತ್ತು. 25-30 ಸಾವಿರ ರೂಪಾಯಿ ಖರ್ಚು ಮಾಡಿ ನಾವು ಇದು ಮಾಡಿದ್ವಿ ಅಷ್ಟೇ. ಇದನ್ನು ಹೇಳಿ ನಾವು ಇದು ಮಾಡಿ ಆದರೂ ಇದು ಮಾಡಿದ್ದಾರೆ.
ಇವತ್ತು ಶೃಂಗೇರಿಯಲ್ಲಿ ನಮ್ಮ ಇಲ್ಲಿ ಶಾಸಕರು ಗೆದ್ದ 7ನೇ ವರ್ಷದಲ್ಲಿ ದೊಡ್ಡದು ಇನ್ನೊಂದು ಸಾಧನೆಗೆ ಇವತ್ತು ಅವರ ಸಾಧನೆಯ ಕಿರೀಟಕ್ಕೆ ಇನ್ನೊಂದು ಗರಿ ಸಿಕ್ಕಿದೆ. ಯಾಕಂದರೆ ಯಾರೂ ಮಾಡದೇ ಇರೋಕ್ಕಾಗದೇ ಇರುವಂಥ ದೇಶದಲ್ಲೇ ಒಂದು ದೊಡ್ಡ ಸಾಧನೆಯನ್ನು ನಮ್ಮ ಶಾಸಕರು ಮಾಡಿದ್ದಾರೆ. ಬೆಳಗ್ಗೆಯಿಂದ ಸಂಜೆವರೆಗೆ ಹೊಟ್ಟೆಪಾಡಿಗೋಸ್ಕರ.
ಇಡ್ಲಿ ಮಾರೋರು, ಇನ್ಯಾವುದೋ ಸಣ್ಣ ಪುಟ್ಟ ಬೀಡಿ ಸಿಗರೇಟ್ ಗುಟ್ಕ ಮಾರ್ಕೊಂಡಿದ್ದವರು, ಶಾಲಾ ಮಕ್ಕಳಿಗೆ ಬೇಕಾಗುವಂಥ ಈ ಫ್ಯಾನ್ಸಿ ಅಂಗಡಿನ ಇಟ್ಕೊಂಡು ಕೂತವರು, ಇವತ್ತು ಅವರನ್ನು ಕೋರ್ಟ್ ಆದೇಶ ಅಂತ ಹೇಳಿ ಹೆಸರಲ್ಲಿ ಇವತ್ತನ್ನು ಎಬ್ಸ್ತಿದ್ದಾರೆ. ಭಾಳ ದೊಡ್ಡ ಸಾಧನೆ ಇದು, ಖುಷಿ ಪಡಬೇಕು ನಾವು. ನಿಜವಾಗ್ಲೂ 8 ಜನಕ್ಕೆ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತೀನಿ ನಾನು. ನನ್ನಿಂದ ಏನು ಉಳ್ಸೋಕ್ಕಾಗಿಲ್ಲ ಅಂತ ನನಗೊಂದು ಭಾಳ ದುಃಖ ಇದೆ. ಯಾಕಂದ್ರೆ ನಾನೊಬ್ಬ ಅಧ್ಯಕ್ಷ ಆಗಿದ್ದಾವಾಗ ಈ ಥರದ್ದೊಂದು ಕೆಲಸ ಆಯಿತು ಶೃಂಗೇರಿ ಅನ್ನೋದಕ್ಕೆ ಭಾಳ ದುಃಖ ಆಗ್ತಾಯಿದೆ. ಇವತ್ತು ಯಾವುದೇ ಟ್ರಾಫಿಕ್ಕಿಗೆ ಸಮಸ್ಯೆ ಇರಲಿಲ್ಲ, ಇನ್ಯಾರಿಗೂ ಇವರಿಂದ ಸಮಸ್ಯೆ ಇದೆ ಅಂಥೇಳಿ ಇವರೇನು ಇವ್ರ ಮೇಲೆ ಯಾರೂ ಕೋರ್ಟಿಗೆ ಹೋಗಿರಲಿಲ್ಲ, ಇವರು ಕೋರ್ಟಿಗೆ ಹೋಗಿಲ್ಲ, ಇವರು ಕೂಡ ಕೋರ್ಟಿಗೆ ಹೋಗಿಲ್ಲ. ನಮ್ಗೆ ಜಾಗ ಮಾಡಿಕೊಡಿ ಅಂತೇಳಿ ಕೋರ್ಟಿಗೆ ಇವರೇನು ಕೇಳಿರಲಿಲ್ಲ. ಇವತ್ತು ಕೋರ್ಟ್ ಆದೇಶ ಹೆಸರಲ್ಲಿ ದೊಡ್ಡ ಸಾಧನೆ ಅಂಥೇಳಿ ಬೆಳಗ್ಗೆ ಮುಂಚೆ ಬಂದ್ಕೊಂಡು ಇವತ್ತು 8 ಅಂಗಡಿನ ತೆಗೆಸ್ತಿದ್ದಾರೆ. 60 ವರ್ಷ ಹೆಚ್ಚು ಕಡಿಮೆ ನಮ್ಮ MLA ಅವರ ಜೀವಮಾನದ ವರ್ಷ 67 ವರ್ಷದಿಂದ ಹೋಟೆಲ್ ಇದೆ.
67 ವರ್ಷ.
ನಮ್ಮ ಶೃಂಗೇರಿ ಹಿರಿಯರು ಎಲ್ಲರಿಗೂ ಗೊತ್ತಿದೆ. ಇಲ್ಲಿ ಸಿನಿಮಾ ಟೆಂಟ್ ಇತ್ತು, ಜಾನುವಾರು ಜಾತ್ರೆ ಆಗ್ತಾಯಿತ್ತು. ಅವಾಗಲಿಂದನೂ ಕೂಡ ಮೈದಾನಕ್ಕೆ ಯಾವ್ದಾದ್ರು ಯಕ್ಷಗಾನಗಳು ಇನ್ಯಾವುದೋ ಸರ್ಕಸ್ ಬಂದಾಗಲೂ ಕೂಡ ಪಂಚಾಯತಿ ಅದನ್ನು ಅವರಿಗೊಂದು ಶುಲ್ಕ ಫಿಕ್ಸ್ ಮಾಡಿ ಅದನ್ನು ಆದಾಯ ತಾಣ್ತಾ ಇತ್ತು. ಇಲ್ಲಿ ಯಾರೋ 4 ಜನದ ಮೇಲೆ ದ್ವೇಷಕ್ಕೋಸ್ಕರ ಇವತ್ತು ಆ ದ್ವೇಷನ ಮಾಡೋಕ್ಕೆ ಹೋಗಿ ಆ ದ್ವೇಷ ಮಾಡಿದವ್ರಿಗಿಂತನೂ ಜಾಸ್ತಿ ಯಾರೋ ಬಲಿಪಶುಗಳಾಗ್ಬಿಟ್ರು, ಪಾಪಿ ಪ್ರದೇಶಗಳು ಬಲಿಪಶು ಆಗ್ಬಿಟ್ರು. ಇವತ್ತಷ್ಟಕ್ಕೆ ಅವ್ರಿಗೆ ತೃಪ್ತ ಇಲ್ಲ. ಇವತ್ತು ಒಬ್ಬರು ಅವರ ಶಾಸಕರ ಅನುಯಾಯಿ ಒಬ್ಬರು ಬೆಳಗ್ಗೆ ಒಬ್ಬರ ಹತ್ರ ಮಾತಾಡ್ತಾರೆ, ಮಠದವ್ರು ಮಾಡಿಲ್ಲನ್ರಿ, ಇಲ್ಲಿ ಅವರು ಮಠದ ಬಿಲ್ಡಿಂಗ್ಗಳು ತೆಗ್ಸ್ಬೇಕನ್ರಿ ಅಂಥೇಳಿ. ಮಠದ ಬಗ್ಗೆ ಮಾತಾಡೋ ಅರ್ಹತೆಯೂ ಇಲ್ಲ, ಅವರಿಗೆ ಅವಶ್ಯಕತೆಯೂ ಇಲ್ಲ. ನೂರಾರು ಜನಗಳಿಗೆ ಇವತ್ತು ಮಠದಿಂದ ಅನ್ನ ಅವರ ಹೆಸರಲ್ಲಿ ಊಟ ಮಾಡ್ಕೊತಿದ್ದಾರೆ. ಮಠದ ಇದಕ್ಕೆ ಯಾರು ಹೋಗೋದು ಅವಶ್ಯಕತೆ ಇಲ್ಲ. ನಮ್ಮ ಶೃಂಗೇರಿಲಿ ಬದುಕೋರು ಮಠಕ್ಕೆ ಋಣಿಯಾಗಿರಬೇಕು. ಯಾಕಂದರೆ ಇಡೀ ಶೃಂಗೇರಿ ಮಠದ ಜಾಗದಲ್ಲಿ ನಾವೆಲ್ಲ ವಾಸ ಮಾಡ್ತಿದ್ದೀವಿ. ಶೃಂಗೇರಿ ನಮಗೆ ಪಂಚಾಯತಿ ಆಫೀಸ್ ಇರ್ಬೋದು, ಯಾವುದೇ ಗೌರ್ಮೆಂಟ್ ಅಧಿಕಾರಿಗಳಿಗೆ ಕೊಟ್ಟಂಥ ಯಾವುದೇ ಇಲಾಖೆಗೆ ಕೊಟ್ಟ ಜಾಗ ಕೂಡ ಮಠದಿಂದನೇ ಕೊಟ್ಟಿರೋ ಜಾಗಗಳು. ಇವತ್ತು ನಮಗೆ ಇವ್ರಿಗೆ ಈ ಸಾಕಾಗ್ತಿಲ್ಲ. ಈ 8 ಜನ ತೆಗ್ಸಿದಲ್ಲದೆ ಮಟನು ಒಂದು ಒಡೆದು ಬಿಸಾಕೋಣ ಅಂತ ಅನ್ನೊಂದು ಆ ಇದರಲ್ಲಿ ಇವತ್ತಿದ್ದಾರೆ ಕೆಲವರು. ಮಟನು ಒಡೆದು ಬಿಸಾಕೋಣ, ಹೊಳೆ ಕಾರಬಲ್ ಉಂಟು ಅಂತೇಳಿ. ಇವ್ರಿಗೆ ತಾಕತ್ತಿದ್ರೆ ಅದು ಒಂದು ಮಾಡಿಬಿಡ್ಲಿ ಅವರು, ಮಾಡ್ಬೇಕು ಇವರು. ಅಂದರೆ 25 ವರ್ಷದಿಂದ ಒಂದು ಸೈಟ್ ಯಾರಿಗೂ ಕೊಡಲಿಕ್ಕಾಗಿಲ್ಲ. ಅದಕ್ಕೆ 25 ಸರಿ ನಾವು DC ಆಫೀಸಿಗೆ ಅಲ್ದಿದ್ದೀವಿ, ಒಂದು ಜಾಗ ಮಾಡಿಕೊಡಿ, ಜಾಗ ಮಾಡಿಕೊಡಿ ಅಂತೇಳಿ. ಇವತ್ತುವರೆಗೆ ಇವರಿಗೆ ಅದನ್ನು ಮಾಡಲಿಕ್ಕಾಗಿಲ್ಲ. ಕಸದ ಲಾಟಿ ಸಮಸ್ಯೆ ಇದೆ, ಕಸದ ಲಾಟಿ ಬೇರೆ ಕಡೆ ಗುರುತು ಮಾಡಿಕೊಡಿ ಅಂದರೆ ಕಸದ ಲಾಟಿ ಮಾಡ್ಕೊಡ್ಲಿಕ್ಕೆ ಟೈಮ್ ಇಲ್ಲ. ನಮಗೆ ಪರ್ಮನೆಂಟ್ ಇಂಜಿನಿಯರ್ ಇಲ್ಲದೆ 20 ವರ್ಷ ಆಗಿದೆ, ಪರ್ಮನೆಂಟ್ ಇಂಜಿನಿಯರ್ ಇಲ್ಲ, ಇಲ್ಲ ಇಂಜಿನಿಯರ್ ಹಾಕ್ಕೊಡಿ. ಫಸ್ಟ್ ಗ್ರೇಡು ಆಫೀಸರ್ಗಳಿಲ್ಲ. 17 ಜನ ಕೆಲಸ ಮಾಡೋ ಜಾಗದಲ್ಲಿ ಇಬ್ಬರು ಕೆಲಸ ಮಾಡ್ತಿದ್ದಾರೆ ಅಧಿಕಾರಿಗಳಾಗಿ. ಆ ಜಾಗಕ್ಕೆ ಭರ್ತಿ ಮಾಡಿಕೊಡಿ ಅಂದರೆ ಇವರಿಗೆ ಕೆಲಸ ಮಾಡಲಿಕ್ಕೆ ಅವೆಲ್ಲ ಟೈಮ್ ಇಲ್ಲ. ಇವತ್ತು ಬೆಳಗ್ಗೆ ಮುಂಚೆ 6 ಗಂಟೆ ಬಂದು ಅಧಿಕಾರಿಗಳು ಕೆಲಸ ಮಾಡಲಿಕ್ಕೆ ಇವ್ರಿಗೆ ಟೈಮ್ ಇದೆ. ಇವತ್ತು ಮಾಡಲಿ, ಒಳ್ಳೆ ಉದ್ದೇಶಕ್ಕೋಸ್ಕರ ಮಾಡ್ತಿದ್ದಾರೆ. ನಿಜವಾಗ್ಲೂ ಈ ಒಳ್ಳೆ ಕೆಲಸಗಳು ಇನ್ನೂ ಮುಂದುವರಿಸಬೇಕು. ಅವರಿಗೆ ಆ ಶಾರದೆ ಇನ್ನೂ ಬುದ್ಧಿ ಕೊಟ್ಟು ಆ ಶಾರದೆ ಮಟನು ಬಹುಶಃ ಇವ್ರು ಬಹುಶಃ ಬಿಡಲ್ಲ ಇವರು. ಯಾಕಂದರೆ ಇವರಿಗೆ ಅದು ಇವರು ಅನುಯಾಯಿಗಳು ಮಾತಾಡ್ತಾರೆ ಇವತ್ತು.